ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ನನ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾವು ಭಾರತದಲ್ಲಿ ಜರುಗಿದ ಕೆಲವೊಂದು ಪ್ರಮುಖ ವರ್ಷಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಯಾವಾಗ ಆಗ್ಯದಪ್ಪ ಅಂದ್ರೆ 1885ರಲ್ಲಿ. ಇದರ ಸ್ಥಾಪಕರು ಯಾರಪ್ಪ ಅಂದ್ರೆ A.O. Hume. ಇನ್ನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ಸಮಯದಲ್ಲಿ ಭಾರತದ ವೈಸ್ರಾಯ್ ಯಾರಾಗಿರ್ತಾರಪ್ಪ ಅಂದ್ರೆ ಲಾರ್ಡ್ ಡಫ್ರಿನ್. ಇನ್ನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಮೊದಲ ಅಧ್ಯಕ್ಷರು ಯಾರಪ್ಪ ಅಂದ್ರೆ WC Banerjee, ಅಂದ್ರೆ ಉಮೇಶ್ ಚಂದ್ರ ಬ್ಯಾನರ್ಜಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಮೊದಲ ಅಧ್ಯಕ್ಷರಾಗಿರ್ತಾರೆ. ಇನ್ನು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಮೊದಲ ಮಹಿಳಾ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಆನಿ ಬೆಸೆಂಟ್. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಮೊದಲ ಮಹಿಳಾ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಆನಿ ಬೆಸೆಂಟ್. ಇನ್ನು ನೆಕ್ಸ್ಟ್ ಬರೋಣ, ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿ ಸ್ಥಾಪನೆ ಎಷ್ಟರಲ್ಲಿ ಆಗ್ಯದಪ್ಪ ಅಂದ್ರೆ 1905ರಲ್ಲಿ. ಸ್ಥಾಪಕರು ಯಾರಪ್ಪ ಅಂದ್ರೆ ಗೋಪಾಲಕೃಷ್ಣ ಗೋಖಲೆ. ನೆಕ್ಸ್ಟ್ ಬರೋಣ, ಡೆಕ್ಕನ್ ಎಜುಕೇಷನ್ ಸೊಸೈಟಿ ಸ್ಥಾಪನೆ ಯಾವಾಗ ಆಗ್ಯದಪ್ಪ ಅಂದ್ರೆ 1884ರಲ್ಲಿ. ಸ್ಥಾಪಕರು ಯಾರಪ್ಪ ಅಂದ್ರೆ ಬಾಲ್ ಗಂಗಾಧರ್ ತಿಲಕ್. ಇನ್ನು ನೆಕ್ಸ್ಟ್ ಹೋಮ್ ರೂಲ್ ಚಳವಳಿ ಯಾವಾಗ ಎಷ್ಟರಲ್ಲಿ ಜರುಗ್ಯದಪ್ಪ ಅಂದ್ರೆ 1916ರಲ್ಲಿ. ಹೋಮ್ ರೂಲ್ ಚಳವಳಿ ನಾಯಕತ್ವ ವಹಿಸಿದವ್ರು ಯಾರಪ್ಪ ಅಂದ್ರೆ, ಹೋಮ್ ರೂಲ್ ಚಳವಳಿ ಕರೆ ನೀಡಿದವ್ರು ಯಾರಪ್ಪ ಅಂದ್ರೆ ಬಾಲ್ ಗಂಗಾಧರ್ ತಿಲಕ್ ಅವರು. ಇನ್ನು ಇಂಡಿಯಾ ಹೌಸ್ ಸ್ಥಾಪನೆ ಯಾವಾಗ ಆಗ್ಯದಪ್ಪ ಅಂದ್ರೆ 1905ರಲ್ಲಿ. ಅದನ್ನು ಸ್ಥಾಪಿಸಿದವ್ರು ಯಾರಪ್ಪ ಅಂದ್ರೆ ಶ್ಯಾಮ್ಜಿ ಕೃಷ್ಣವರ್ಮ. ನೆಕ್ಸ್ಟ್ ಗದ್ದರ್ ಪಾರ್ಟಿ ಸ್ಥಾಪನೆ 1913ರಲ್ಲಿ. ಸ್ಥಾಪಿಸಿದವ್ರು ಯಾರಪ್ಪ ಅಂದ್ರೆ ಲಾಲಾ ಹರ್ದಯಾಳ್. ನೆಕ್ಸ್ಟ್ ಬರೋಣ, ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಸ್ಥಾಪನೆ ಯಾವಾಗ ಆಗ್ಯದಪ್ಪ ಅಂದ್ರೆ 1866ರಲ್ಲಿ. ಸ್ಥಾಪಿಸಿದವ್ರು ಯಾರಪ್ಪ ಅಂದ್ರೆ ದಾದಾಬಾಯಿ ನೌರೋಜಿ. ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಸ್ಥಾಪಿಸಿದವರು ದಾದಾಬಾಯಿ ನೌರೋಜಿ 1866ರಲ್ಲಿ. ಇನ್ನು ನೆಕ್ಸ್ಟ್ ಬರೋಣ, ಗಾಂಧೀಜಿಯವರು ಭಾರತದಲ್ಲಿ ಮಾಡಿದ ಮೊದಲ ಸತ್ಯಾಗ್ರಹ ಯಾವುದಪ್ಪ ಅಂದ್ರೆ ಚಂಪಾರಣ್ಯ ಸತ್ಯಾಗ್ರಹ. ಎಷ್ಟರಲ್ಲಪ್ಪ ಅಂದ್ರೆ 1917ರಲ್ಲಿ. ಇನ್ನು ಚಂಪಾರಣ್ಯ ಸತ್ಯಾಗ್ರಹ ಯಾಕೆ ಮಾಡ್ತಾರಪ್ಪ ಅಂದ್ರೆ ನೀಲಿ ಬೆಳೆಗಾರರ ಅಥವಾ ಇಂಡಿಗೋ ಬೆಳೆಗಾರರ ಸಮಸ್ಯೆ ನಿವಾರಿಸಲು. ಇನ್ನು ಮಹಾತ್ಮ ಗಾಂಧೀಜಿಯವರು ಭಾರತದಲ್ಲಿ ಮಾಡಿದ ಮೊದಲ ಉಪವಾಸ ಸತ್ಯಾಗ್ರಹ ಯಾವುದಪ್ಪ ಅಂದ್ರೆ ಅಹಮದಾಬಾದ್ ಸತ್ಯಾಗ್ರಹ 1918ರಲ್ಲಿ. ಯಾವ ಕಾರಣಕ್ಕೆ ಮಾಡ್ತಾರಪ್ಪ ಅಂದ್ರೆ ಹತ್ತಿ ಗಿರಣಿ ಕಾರ್ಮಿಕರ ಸಮಸ್ಯೆ ನಿವಾರಿಸಲು. ಅಹಮದಾಬಾದ್ ಹತ್ತಿ ಗಿರಣಿ ಕಾರ್ಮಿಕರ ಸಮಸ್ಯೆ ನಿವಾರಿಸಲು ಮಹಾತ್ಮ ಗಾಂಧೀಜಿಯವರು ಭಾರತದಲ್ಲಿ ಮೊಟ್ಟ ಮೊದಲು ಉಪವಾಸ ಸತ್ಯಾಗ್ರಹವನ್ನು ಕೈಗೊಳ್ತಾರೆ. ಇನ್ನು ನೆಕ್ಸ್ಟ್ ಬರೋಣ, ಖೇಡಾ ಸತ್ಯಾಗ್ರಹ. ಇದು 1918ರಲ್ಲಿ ಜರುಗ್ಯದ. ಇದು ಯಾವ ಸತ್ಯಾಗ್ರಹಪ್ಪ ಅಂದ್ರೆ ರೈತರ ಸತ್ಯಾಗ್ರಹ ಆಗಿರ್ತದೆ.
ಇನ್ನು ರೌಲತ್ ಕಾಯ್ದೆ ಅಥವಾ ಕಪ್ಪು ಕಾಯ್ದೆ ಎಷ್ಟರಲ್ಲಿ ನಡೆದಪ್ಪ ಅಂದ್ರೆ 19, ರೌಲತ್ ಕಾಯ್ದೆ ಅಥವಾ ಕಪ್ಪು ಕಾಯ್ದೆ ಯಾವಾಗ ಜಾರಿಗೆ ಬಂದದಪ್ಪ ಅಂದ್ರೆ 1919 ಫೆಬ್ರವರಿ ಅದು. ಇನ್ನು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಿದ್ದು 1919 ಏಪ್ರಿಲ್ 13ರಂದು ಪಂಜಾಬಿನ ಅಮೃತ್ಸರದಲ್ಲಿ ನಡೀತದ. ಇನ್ನು ಜಲಿಯನ್ ವಾಲಾಬಾಗ್ ದುರಂತಕ್ಕೆ ಕಾರಣವಾದ ವ್ಯಕ್ತಿ ಯಾರಪ್ಪ ಅಂದ್ರೆ ಜನರಲ್ ಡಯರ್. ನೆಕ್ಸ್ಟ್ ಖಿಲಾಫತ್ ಚಳವಳಿ ಎಷ್ಟರಲ್ಲಿ ನಡೆದದಪ್ಪ ಅಂದ್ರೆ 1919. ಅದರ ನೇತೃತ್ವ ವಹಿಸಿದವರು ಯಾರಪ್ಪ ಅಂದ್ರೆ ಅಲಿ ಸಹೋದರರು. ಅಸಹಕಾರ ಚಳವಳಿ ಯಾವಾಗ ನಡೆದಪ್ಪ ಅಂದ್ರೆ 1920 ಆಗಸ್ಟ್ 1ರಂದು. ಚೌರಿ ಚೌರಾ ಘಟನೆ 1922 ಫೆಬ್ರವರಿ 4ರಂದು. ಇನ್ನು ಸ್ವರಾಜ್ ಪಕ್ಷ ಯಾವಾಗ ಸ್ಥಾಪನೆ ಆಗ್ಯದಪ್ಪ ಅಂದ್ರೆ 1923ರಲ್ಲಿ. ಸ್ಥಾಪಿಸಿದವರು ಯಾರಪ್ಪ ಅಂದ್ರೆ CR Das ಮತ್ತು ಮೋತಿಲಾಲ್ ನೆಹರು. CR Das ಮತ್ತು ಮೋತಿಲಾಲ್ ನೆಹರು. CR Das ಅಂದ್ರೆ ಚಿತ್ತರಂಜನ್ ದಾಸ್ ಮತ್ತು ಮೋತಿಲಾಲ್ ನೆಹರು ಅವರು ಸ್ವರಾಜ್ ಪಕ್ಷವನ್ನು 1923ರಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಇನ್ನು ನೆಕ್ಸ್ಟ್ ಬಾರ್ಡೋಲಿ ಸತ್ಯಾಗ್ರಹ ಎಷ್ಟರಲ್ಲಿ ನಡೆದಪ್ಪ ಅಂದ್ರೆ 1928 ಜೂನ್ 21. ಬಾರ್ಡೋಲಿ ಸತ್ಯಾಗ್ರಹದ ನಾಯಕರು ಯಾರಪ್ಪ ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್. ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಬಾರ್ಡೋಲಿ ಸತ್ಯಾಗ್ರಹದ ನಾಯಕರಾಗಿರ್ತಾರೆ. ಇನ್ನು ನೆಕ್ಸ್ಟ್ ಕಾನೂನು ಭಂಗ ಚಳುವಳಿ ಅಥವಾ ಉಪ್ಪಿನ ಸತ್ಯಾಗ್ರಹ ಅಥವಾ ದಂಡಿ ಸತ್ಯಾಗ್ರಹ ಎಷ್ಟರಲ್ಲಿ ನಡೆದದಪ್ಪ ಅಂದ್ರೆ 1930 ಮಾರ್ಚ್ 12. ಇನ್ನು ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗವಹಿಸಿದ ಜನ ಎಷ್ಟಪ್ಪ ಅಂದ್ರೆ 78 ಜನ. ನೆಕ್ಸ್ಟ್ ಗಾಂಧಿ ಇರ್ವಿನ್ ಒಪ್ಪಂದ 1931 ಮಾರ್ಚ್ 5ರಂದು ನಡೆದ. ಇನ್ನು ಪೂನಾ ಒಪ್ಪಂದ 1932 ಸೆಪ್ಟೆಂಬರ್ 24. ನೆಕ್ಸ್ಟ್ ಕ್ವಿಟ್ ಇಂಡಿಯಾ ಚಳುವಳಿ ಅಥವಾ ನಾಯಕರಿಲ್ಲದ ಚಳುವಳಿ ಎಷ್ಟರಲ್ಲಿ ನಡೆದದಪ್ಪ ಅಂದ್ರೆ 1942 ಆಗಸ್ಟ್ 8ರಂದು. ಭಾರತ ಬಿಟ್ಟು ತೊಲಗಿ ಚಳುವಳಿ 1942 ಆಗಸ್ಟ್ 8ರಂದು ಜರುಗಿದೆ. ಇನ್ನು ನೆಕ್ಸ್ಟ್ ಕ್ರಿಪ್ಸ್ ಆಯೋಗ ಭಾರತಕ್ಕೆ ಯಾವಾಗ ಬಂದದಪ್ಪ ಅಂದ್ರೆ 1942ರಲ್ಲಿ. ಇನ್ನು ಕ್ಯಾಬಿನೆಟ್ ಆಯೋಗ ಭಾರತಕ್ಕೆ ಎಷ್ಟರಲ್ಲಿ ಬಂದದಪ್ಪ ಅಂದ್ರೆ 1946. ಇನ್ನು ಈ ಎರಡು ಆಯೋಗದ ಸದಸ್ಯರು ಯಾರಪ್ಪ ಅಂದ್ರೆ ಸ್ಟ್ಯಾಫರ್ಡ್ ಕ್ರಿಪ್ಸ್, ಪೆಥಿಕ್ ಲಾರೆನ್ಸ್ ಮತ್ತು AV Alexander ಆಗಿರ್ತಾರೆ. ಕ್ರಿಪ್ಸ್ ಆಯೋಗ. ಮುಸ್ಲಿಂ ಲೀಗ್ ಸ್ಥಾಪನೆ ಎಷ್ಟರಲ್ಲಾಗ್ಯದಪ್ಪ ಅಂದ್ರೆ 1906 ಡಿಸೆಂಬರ್ 30ರಂದು. ಸೂರತ್ ಒಡಕು ಎಷ್ಟರಲ್ಲಿ ನಡೆದದಪ್ಪ ಅಂದ್ರೆ 1907. ಇನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ 1857 ಮೇ 10ರಂದು ನಡೆದದು. ಇನ್ನು ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬ್ರಿಟಿಷರು ಸಿಪಾಯಿ ದಂಗೆ ಅಂತ ಕರೆದಾರ.
ಇನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆದವರು VD Savarkar. ಬರೋಣ, ವಿದುರಾಶ್ವತ್ಥ ದುರಂತ ನಡೆದ ವರ್ಷ ಯಾವಾಗಪ್ಪ ಅಂದ್ರೆ 1938 ಏಪ್ರಿಲ್ 25. ಇದನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕರೀತಾರೆ. ಇದನ್ನು ವಿದುರಾಶ್ವತ್ಥ ದುರಂತವನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಕರೆದವರು ಯಾರಪ್ಪ ಅಂದ್ರೆ ಪಟ್ಟಾಭಿ ಸೀತಾರಾಮಯ್ಯ. ಇನ್ನು ಶಿವಪುರ ಧ್ವಜ ಸತ್ಯಾಗ್ರಹ ನಡೆದದ್ದು ಯಾವಾಗಪ್ಪ ಅಂದ್ರೆ 1938 ಏಪ್ರಿಲ್ 11ರಂದು. ಇನ್ನು ಭಾರತದಲ್ಲಿ ಮೊದಲ ರೈಲು ಪ್ರಾರಂಭ ಯಾವಾಗ್ಯದಪ್ಪ ಅಂದ್ರೆ 1853 ಏಪ್ರಿಲ್ 16ರಂದು ಭಾರತದಲ್ಲಿ ಮೊದಲ ರೈಲು ಪ್ರಾರಂಭ ಆಗಿರ್ತದೆ. ಇದು ಮುಂಬೈದಿಂದ ಥಾಣಾವರೆಗೆ ಒಟ್ಟು 34 ಕಿಲೋಮೀಟರ್ ಭಾರತದಲ್ಲಿ ಮೊದಲ ರೈಲು ಪ್ರಾರಂಭ ಆಗ್ತದೆ. ಯಾರ ಕಾಲದಲ್ಲಪ್ಪ ಅಂದ್ರೆ ಲಾರ್ಡ್ ಡಾಲ್ ಹೌಸಿ. ಇನ್ನು ಭಾರತದ ರೈಲ್ವೆ ಪಿತಾಮಹ ಯಾರಪ್ಪ ಅಂದ್ರೆ ಡಾಲ್ ಹೌಸಿ ಅಂತ ಕರಿಬಹುದು. ಇನ್ನು ನೆಕ್ಸ್ಟ್, ಭಾರತದಲ್ಲಿ ಮೊದಲ ಬಾರಿಗೆ ಜನಗಣತಿ ಯಾವಾಗದಪ್ಪ ಅಂದ್ರೆ 1881ರಲ್ಲಿ. ಭಾರತ ಮೊದಲ ಪತ್ರಿಕೆ ಯಾವುದಪ್ಪ ಅಂದ್ರೆ the Bengal gazette. ಎಷ್ಟರಲ್ಲಿಪ್ಪ ಅಂದ್ರೆ 1780ರಲ್ಲಿ ಹೊರಡಿಸ್ತಾರೆ. ಯಾರಪ್ಪ ಅಂದ್ರೆ ಜೇಮ್ಸ್ ಅಗಸ್ಟಸ್ ಹಿಕ್ಕಿ. ಕರ್ನಾಟಕದ ಮೊದಲ ಪತ್ರಿಕೆ ಯಾವುದಪ್ಪ ಅಂದ್ರೆ ಮಂಗಳೂರು ಸಮಾಚಾರ. ಎಷ್ಟರಲ್ಲಪ್ಪ ಅಂದ್ರೆ 1843 ಜುಲೈ 1ರಂದು. ಜುಲೈ 1ನ್ನು ಕರ್ನಾಟಕದಲ್ಲಿ ಕನ್ನಡ ಪತ್ರಿಕಾ ದಿನ ಅಂತ ಇದರ ಸಲುವಾಗಿ ಆಚರಣೆ ಮಾಡ್ತಾರೆ. ಯಾಕಪ್ಪ ಅಂದ್ರೆ 1843 ಜುಲೈ 1ರಲ್ಲಿ ಮಂಗಳೂರು ಸಮಾಚಾರ ಮೊದಲ ಪತ್ರಿಕೆ ಹೊರಡಿಸ್ತಾರೆ. ಯಾರಪ್ಪ ಅಂದ್ರೆ ಹರ್ಮನ್ ಮುಗ್ಲಿಂಗ್. ಇನ್ನು ನೆಕ್ಸ್ಟ್, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿಗೆ ಒಳಗಾದ ಮೊದಲ ದೇಶೀಯ ಸಂಸ್ಥಾನ ಯಾವುದಪ್ಪ ಅಂದ್ರೆ ಸತಾರ. ಇನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿ ಜಾರಿಗೆ ಬಂದಿದ್ದು 1848ರಲ್ಲಿ. ಯಾರು ತರ್ತಾರಪ್ಪ ಜಾರಿಗೆ ಅಂದ್ರೆ ಲಾರ್ಡ್ ಡಾಲ್ ಹೌಸಿ. ಇನ್ನು ನೆಕ್ಸ್ಟ್ ಬರೋಣ, ಕಪ್ಪು ಕೋಣೆ ದುರಂತ ಎಷ್ಟರಲ್ಲಿ ನಡೆದದಪ್ಪ ಅಂದ್ರೆ 1756 ಜೂನ್ 20. ಪ್ಲಾಸಿ ಕದನ ಯಾವಾಗ ನಡೆದದಪ್ಪ ಅಂದ್ರೆ 1757 ಜೂನ್ 23. ಯಾರ್ಯಾರ ಮಧ್ಯೆ ನಡೆದಿರ್ತದಪ್ಪ ಅಂದ್ರೆ ಸಿರಾಜುದ್ದೌಲ್ ಮತ್ತು ರಾಬರ್ಟ್ ಕ್ಲೈವ್. ಇನ್ನು ಬಕ್ಸಾರ್ ಕದನ 1764 ಅಕ್ಟೋಬರ್ 23ರಂದು ನಡೆದದ. ಯಾರ್ಯಾರ ಮಧ್ಯೆ ಅಂದ್ರೆ ಹೆಕ್ಟರ್ ಮನ್ರೋ ಮತ್ತು ಮೀರ್ ಕಾಸಿಂ. ವಾಸ್ಕೋಡಿಗಾಮ ಭಾರತದ ಕಲ್ಲಿಕೋಟೆಗೆ ತಲುಪಿದ್ದು ಎಷ್ಟರಲ್ಲಪ್ಪ ಅಂದ್ರೆ 1498 ಮೇ 17ರಂದು. ಬರೋಣ, ಚಿಪ್ಕೋ ಚಳವಳಿ ಯಾವಾಗ ನಡೆದಪ್ಪ ಅಂದ್ರೆ 1973ರಲ್ಲಿ. ಚಿಪ್ಕೋ ಚಳವಳಿಯ ನೇತೃತ್ವ ವಹಿಸಿದವರು ಯಾರಪ್ಪ ಅಂದ್ರೆ ಸುಂದರ್ಲಾಲ್ ಬಹುಗುಣ್ ಮತ್ತು ಚಾಂಡಿ ಪ್ರಸಾದ್ ಭಟ್.
ಅಪ್ಪಿಕೋ ಚಳವಳಿ ಯಾವಾಗ ನಡೆದಪ್ಪ ಅಂದ್ರೆ 1983. ಪಾಂಡುರಂಗ್ ಹೆಗ್ಡೆ ಅವರು ಇದರ ನೇತೃತ್ವವನ್ನು ವಹಿಸಿಕೊಂಡಿರ್ತಾರೆ. ಇದು ಚಿಪ್ಕೋ ಚಳವಳಿ ಎಲ್ಲಿ ನಡೆದಪ್ಪ ಅಂದ್ರೆ ಉತ್ತರ ಪ್ರದೇಶದ ತೆಹರಿ ಗರ್ವಾಲ್ ಎಂಬಲ್ಲಿ 1973ರಲ್ಲಿ ಸುಂದರ್ಲಾಲ್ ಬಹುಗುಣ ಮತ್ತು ಚಾಂಡಿ ಪ್ರಸಾದ್ ಭಟ್ ಅವರ ನೇತೃತ್ವದಲ್ಲಿ ಚಿಪ್ಕೋ ಚಳವಳಿಗೊಂಡಿರ್ತಾರೆ. ಇನ್ನು ಅಪ್ಪಿಕೋ ಚಳವಳಿಯನ್ನು ಉತ್ತರ ಕನ್ನಡದಲ್ಲಿ, ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 1983ರಲ್ಲಿ ಪಾಂಡುರಂಗ್ ಹೆಗ್ಡೆ ಅವರ ನೇತೃತ್ವದಲ್ಲಿ ಅಪ್ಪಿಕೋ ಚಳವಳಿಯನ್ನು ಕೈಗೊಳ್ಳಲಾಗ್ತದೆ. ಇನ್ನು ನೆಕ್ಸ್ಟ್ ಬರೋಣ, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಯಾವಾಗ ಸ್ಥಾಪನೆ ಆಗ್ಯದಪ್ಪ ಅಂದ್ರೆ ಸ್ಥಾಪಿಸಿದವರು ಯಾರಪ್ಪ ಅಂದ್ರೆ ಪಂಡಿತ್ ಮದನ್ ಮೋಹನ್ ಮಾಳವೀಯ ಅವರು. ಬರೋಣ, ಸಿಂಧೂ ನದಿ ಒಪ್ಪಂದ ಯಾವಾಗ ನಡೆದದಪ್ಪ ಅಂದ್ರೆ 1960ರಲ್ಲಿ. ಸಿಂಧೂ ನದಿ ಒಪ್ಪಂದ ಯಾರ ಯಾರ ಮಧ್ಯೆ ನಡೆದಿರ್ತ ಅಂದ್ರೆ ಭಾರತದ ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಮತ್ತು ಪಾಕಿಸ್ತಾನದ ಅಧ್ಯಕ್ಷ ಅಯೂಬ್ ಖಾನ್ ಅವರ ಮಧ್ಯೆ ಸಿಂಧೂ ನದಿ ಒಪ್ಪಂದ ನಡೆದಿರ್ತದೆ. ಇನ್ನು ಮೊದಲ ಪಂಚವಾರ್ಷಿಕ ಯೋಜನೆ ಪ್ರಾರಂಭವಾದ ವರ್ಷ ಯಾವ್ದಪ್ಪ ಅಂದ್ರೆ 1951ರಿಂದ 1956ರವರೆಗೆ ಮೊದಲ ಪಂಚವಾರ್ಷಿಕ ಯೋಜನೆ ಜಾರಿಗೆ ಬಂದದ. ಇನ್ನು ನೆಕ್ಸ್ಟ್ ಕನಿಷ್ಠ ಕೂಲಿ ಕಾಯ್ದೆ ಜಾರಿಯಾದ ವರ್ಷ ಯಾವಾಗಪ್ಪ ಅಂದ್ರೆ 1948. ಇನ್ನು ನೆಕ್ಸ್ಟ್ ತಾಷ್ಕೆಂಟ್ ಒಪ್ಪಂದ ಯಾವಾಗ ನಡೆದಪ್ಪ ಅಂದ್ರೆ 1966 ಜನವರಿ 10ರಂದು ತಾಷ್ಕೆಂಟ್ ಒಪ್ಪಂದ ನಡೆದಿರ್ತದ. ಯಾರ್ಯಾರ ಮಧ್ಯಪ್ಪ ಅಂದ್ರೆ ಭಾರತದ ಎರಡನೇ ಪ್ರಧಾನಮಂತ್ರಿಯಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಪಾಕಿಸ್ತಾನದ ಅಧ್ಯಕ್ಷ ಅಯೂಬ್ ಖಾನ್ ಅವರ ಮಧ್ಯೆ ತಾಷ್ಕೆಂಟ್ ಒಪ್ಪಂದ ನಡೆದಿರ್ತದೆ. ಇನ್ನು ವರದಕ್ಷಿಣೆ ನಿಷೇಧ ಕಾಯ್ದೆ 1961. ಗೋವಾ ಸ್ವಾತಂತ್ರ್ಯ ಯಾವಾಗ ಆಗ್ಯದಪ್ಪ ಅಂದ್ರೆ 1961 ಡಿಸೆಂಬರ್ 18ರಂದು. ಸುಪ್ರೀಂ ಕೋರ್ಟ್ ಯಾವಾಗ ಸ್ಥಾಪನೆ ಆಗ್ಯದಪ್ಪ ಅಂದ್ರೆ 1950 ಜನವರಿ 28ರಂದು. ನೆಕ್ಸ್ಟ್ ಭಾರತದ ಚುನಾವಣಾ ಆಯೋಗ ಯಾವಾಗ ಸ್ಥಾಪನೆ ಆಗ್ಯದಪ್ಪ ಅಂದ್ರೆ 1950 ಜನವರಿ 25ರಂದು. ಜೀತ ನಿರ್ಮೂಲನಾ ಕಾಯ್ದೆ ಮತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಕಾಯ್ದೆ ಯಾವಾಗ ಜಾರಿಗೆ ಬಂದದಪ್ಪ ಅಂದ್ರೆ 1976ರಲ್ಲಿ. ನೆಕ್ಸ್ಟ್ ಬಾಲ ಕಾರ್ಮಿಕ ಪದ್ಧತಿ ನಿಷೇಧ ಕಾಯ್ದೆ ಯಾವಾಗ ಜಾರಿಗೆ ಬಂದದಪ್ಪ ಅಂದ್ರೆ 1986ರಲ್ಲಿ. ಇನ್ನು ಪರಿಸರ ಸಂರಕ್ಷಣಾ ಕಾಯ್ದೆ ಮತ್ತು ಗ್ರಾಹಕ ಹಕ್ಕು ಸಂರಕ್ಷಣಾ ಕಾಯ್ದೆ, ಗ್ರಾಹಕ ಸಂರಕ್ಷಣಾ ಕಾಯ್ದೆ ಎಷ್ಟರಲ್ಲಿ ಜಾರಿಗೆ ಬಂದದಪ್ಪ ಅಂದ್ರೆ 1986. IPC Indian Penal Code ಯಾವಾಗ ಜಾರಿಗೆ ತಂದರಪ್ಪ ಅಂದ್ರೆ 1860ರಲ್ಲಿ. ಪೋಟಾ ಕಾಯ್ದೆ ಅಂದ್ರೆ ಪ್ರಿವೆಂಟೇಷನ್ ಆಫ್ ಟೆರರಿಸಮ್ ಆ್ಯಕ್ಟ್ ಯಾವಾಗ ಜಾರಿಗೆ ತಂದರಪ್ಪ ಅಂದ್ರೆ 2002ರಲ್ಲಿ. ಇನ್ನು CrPC Code of Criminal Procedure ಯಾವಾಗ ಜಾರಿಗೆ ಬಂದದಪ್ಪ ಅಂದ್ರೆ 1974 ಏಪ್ರಿಲ್ 1ರಂದು ಜಾರಿಗೆ ತಂದಿರ್ತಾರೆ. ಇನ್ನು ನೆಕ್ಸ್ಟ್ ಪೋಕ್ಸೋ ಕಾಯ್ದೆ ಎಷ್ಟರಲ್ಲಿ ಜಾರಿಗೆ ಬಂದದಪ್ಪ ಅಂದ್ರೆ 2012ರಲ್ಲಿ. ಇನ್ನು ಭಾರತದಲ್ಲಿ ನೂತನ ಅರಣ್ಯ ನೀತಿ ಯಾವಾಗ ಜಾರಿಗೆ ಬಂದದಪ್ಪ ಅಂದ್ರೆ 1988ರಲ್ಲಿ. ಇನ್ನು ನೆಕ್ಸ್ಟ್ ಭಾರತದಲ್ಲಿ ನೋಟು ಅಮಾನ್ಯೀಕರಣ ಕರೆನ್ಸಿ ಡಿಮಾನಿಟೈಸೇಷನ್ ಯಾವಾಗ ಯಾವಾಗ ಆಗ್ಯದಪ್ಪ ಅಂದ್ರೆ ಭಾರತದಲ್ಲಿ ಮೊದಲು 1946ರಲ್ಲಿ, ಇನ್ನು ನೆಕ್ಸ್ಟ್ ಎರಡನೇದಾಗಿ 1978ರಲ್ಲಿ, ಮೂರನೇದು 2016 ನವೆಂಬರ್ 8ರಂದು. ಒಟ್ಟು 3 ಬಾರಿ ಭಾರತದಲ್ಲಿ ಇಲ್ಲಿವರೆಗೂ ನೋಟು ಅಮಾನ್ಯೀಕರಣ ಆಗ್ಯಾವ. ಇನ್ನು ನೆಕ್ಸ್ಟ್ ಬರೋಣ RBI ಸ್ಥಾಪನೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾವಾಗ ಸ್ಥಾಪನೆ ಆಗ್ಯದಪ್ಪ ಅಂದ್ರೆ 1935 April 1. Reserve Bank of India ಸ್ಥಾಪನೆ ಆಗಲು ಕಾರಣವಾದ ಸಮಿತಿ ಯಾವುದಪ್ಪ ಅಂದ್ರೆ ಹಿಲ್ಟನ್ ಯಂಗ್ ಸಮಿತಿ. ಇನ್ನು ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಆಗಲು ಕಾರಣವಾದ ಪುಸ್ತಕ ಯಾವುದಪ್ಪ ಅಂದ್ರೆ Problem of Rupee, Its Origin and Its Solution. 1923ರಲ್ಲಿ doctor BR Ambedkar ಅವರು ಬರೆದಂಥ The Problem of Rupee, Its Origin and Its Solution ಎಂಬ ಪುಸ್ತಕದ RBI ಅನ್ನು ಸ್ಥಾಪನೆ ಮಾಡಲಾಗಿದೆ. ಇನ್ನು ನೆಕ್ಸ್ಟ್ ಸಿಂಧು ನದಿ ಒಪ್ಪಂದ ಯಾವಾಗ ಆಗ್ಯದಪ್ಪ ಅಂದ್ರೆ 1960 ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ. ಇನ್ನು ಗಂಗಾ ನದಿ ಒಪ್ಪಂದ 1996ರಲ್ಲಿ ನಡೆದದ ಭಾರತ ಮತ್ತು ಬಾಂಗ್ಲಾದೇಶಗಳ ಮಧ್ಯೆ. ನೆಕ್ಸ್ಟ್ ಭಾರತದಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಯಾವಾಗ ಜಾರಿಗೆ ಬಂದದಪ್ಪ ಅಂದ್ರೆ 2010 ಏಪ್ರಿಲ್ 1ರಂದು. ಇನ್ನು ನೆಕ್ಸ್ಟ್ ಮಹಾಡ್ ಸತ್ಯಾಗ್ರಹ ಎಷ್ಟರಲ್ಲಿ ನಡೆದಪ್ಪ ಅಂದ್ರೆ 1927. ಅದರ ನೇತೃತ್ವ ವಹಿಸಿದವರು ಯಾರಪ್ಪ ಅಂದ್ರೆ ಡಾಕ್ಟರ್ BR Ambedkar ಅವರು. ಇನ್ನು ಜವಾಹರ್ ರೋಜ್ಗಾರ್ ಯೋಜನೆ ಯಾವಾಗ ಜಾರಿಗೆ ಬಂದದಪ್ಪ ಅಂದ್ರೆ 1989ರಲ್ಲಿ. ಇನ್ನು ಜನಪ್ರತಿನಿಧಿ ನಿಯಮ ಎಷ್ಟರಲ್ಲಿ ಜಾರಿಗೆ ಬಂದದಪ್ಪ ಅಂದ್ರೆ 1951ರಲ್ಲಿ. ನರೇಗಾ ಜಾರಿಗೆ ಬಂದ ವರ್ಷ ಯಾವಾಗಪ್ಪ ಅಂದ್ರೆ 2006 ಫೆಬ್ರವರಿ 2ರಂದು. ಅದಕ್ಕಾಗಿ ಫೆಬ್ರವರಿ 2ನ್ನು ನರೇಗಾ ದಿನ ಎಂದು ಆಚರಣೆ ಮಾಡ್ತಾರೆ. ನೆಕ್ಸ್ಟ್ RTI ಜಾರಿಗೆ ಬಂದ ವರ್ಷ 2005 ಅಕ್ಟೋಬರ್ 12ರಂದು. ನೆಕ್ಸ್ಟ್ ದೇಶೀಯ ಭಾಷಾ ಪತ್ರಿಕಾ ಕಾಯ್ದೆ ಯಾವಾಗ ಜಾರಿಗೆ ಬಂದದಪ್ಪ ಅಂದ್ರೆ 1878ರಲ್ಲಿ ಲಾರ್ಡ್ ಲಿಟ್ಟನ್ ಅವರು ಜಾರಿಗೆ ತರ್ತಾರೆ ದೇಶೀಯ ಭಾಷಾ ಪತ್ರಿಕಾ ಕಾಯ್ದೆಯನ್ನು. ಇನ್ನು ಇಲ್ಬರ್ಟ್ ಬಿಲ್ ಅನ್ನು ಜಾರಿಗೆ ತಂದವರು ಯಾರಪ್ಪ ಅಂದ್ರೆ ಲಾರ್ಡ್ ರಿಪ್ಪನ್ನ. ಎಷ್ಟರಲ್ಲಪ್ಪ ಅಂದ್ರೆ 1883ರಲ್ಲಿ ಜಾರಿಗೆ ತಂತಾರೆ. ಭಾರತದಲ್ಲಿ ಮೊಟ್ಟ ಮೊದಲು ಪಂಚಾಯತ್ ಅಳವಡಿಸಿಕೊಂಡಿದ್ದು ಎಷ್ಟರಲ್ಲಪ್ಪ ಅಂದ್ರೆ 1959 ಅಕ್ಟೋಬರ್ 2ರಂದು ರಾಜಸ್ಥಾನದ ನಾಗೋರ್ ಎಂಬ ಜಿಲ್ಲೆ. ಈ ಮೊಟ್ಟ ಮೊದಲ ಬಾರಿಗೆ ಪೋಖ್ರಾನ್ ಅಣು ಪರೀಕ್ಷೆ ಯಾವಾಗ ನಡೆದದಪ್ಪ ಅಂದ್ರೆ 1978 ಮೇ 18ರಂದು. ಇದನ್ನು ಆಪರೇಷನ್ ಸ್ಮೈಲಿಂಗ್ ಬುದ್ಧ ಅಂತ ಕರೆದರು.
ಭಾರತದ ಮೊಟ್ಟ ಮೊದಲ ಪೋಖ್ರಾನ್ ಅಣು ಪರೀಕ್ಷೆಯನ್ನು ಆಪರೇಷನ್ ಸ್ಮೈಲಿಂಗ್ ಬುದ್ಧ ಅಂತ ಹೆಸರಿಕ್ಕಿರ್ತಾರ. ಇನ್ನು ಎರಡನೇ ಪೋಖ್ರಾನ್ ಅಣು ಪರೀಕ್ಷೆ ಯಾವಾಗ ನಡೆದಪ್ಪ ಅಂದ್ರೆ 1998 ಮೇ 11 ಮತ್ತು 13ರಂದು. ಹೆಸರಿಟ್ಟಿರ್ತಾರಪ್ಪ ಅಂದ್ರೆ ಆಪರೇಷನ್ ಶಕ್ತಿ. ಬರೋಣ ಹಲ್ದಿಘಾಟ್ ಕದನ 26 ಜೂನ್ 18ರಂದು ನಡೆದದ. ಯಾರ್ಯಾರ ಮಧ್ಯಪ್ಪ ಅಂದ್ರೆ ಅಕ್ಬರ್ ಮತ್ತು ಮಹಾರಾಣಾ ಪ್ರತಾಪ್. ಭಾರತದಲ್ಲಿ ಪಂಚಾಯತ್ ರಾಜ್ ಕಾಯ್ದೆ ಜಾರಿಗೆ ಬಂದಿದ್ದು ಯಾವಾಗಪ್ಪ ಅಂದ್ರೆ 1993 ಏಪ್ರಿಲ್ 24. ಬರೋಣ ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ಕಾಯ್ದೆ ಯಾವಾಗ ಜಾರಿಗೆ ಬಂದಪ್ಪ ಅಂದ್ರೆ 1993 ಮೇ 10ರಂದು. ಅಂದ್ರೆ 1984 ಡಿಸೆಂಬರ್ 2 ಮತ್ತು 3 ಮಧ್ಯರಾತ್ರಿಯಂದು ನಡೆದಿರ್ತದೆ. ಭೋಪಾಲ್ ಅನಿಲ ದುರಂತ ಕಾರಣವಾದ ರಾಸಾಯನಿಕ ಯಾವುದಪ್ಪ ಅಂದ್ರೆ methyl isocyanate. BSE Bombay Stock Exchange ಯಾವಾಗ ಸ್ಥಾಪನೆ ಆಗ್ಯದಪ್ಪ ಅಂದ್ರೆ 1875ರಲ್ಲಿ. ಎಂಬುದು ಒಂದು ಷೇರು ಮಾರುಕಟ್ಟೆ. ಇದು ಸ್ಥಾಪನೆ ಆಗಿದೆ ಯಾವಾಗಪ್ಪ ಅಂದ್ರೆ 1875ರಲ್ಲಿ. ಇನ್ನು ಕರ್ನಾಟಕ ವಿದ್ಯಾವರ್ಧಕ ಸಂಘ ಎಷ್ಟರಲ್ಲಿ ಸ್ಥಾಪನೆ ಆಗ್ಯದಪ್ಪ ಅಂದ್ರೆ 1890ರಲ್ಲಿ. ಸ್ಥಾಪನೆ ಮಾಡಿದವ್ರು ಯಾರಪ್ಪ ಅಂದ್ರೆ RH Deshpande. Hindustani ಸೇವಾದಳವನ್ನು ಸ್ಥಾಪನೆ ಮಾಡಿದವ್ರು ಯಾರಪ್ಪ ಅಂದ್ರೆ NS Hardikar ಅವರು. ಎಷ್ಟರಲ್ಲಿ ಸ್ಥಾಪನೆ ಮಾಡ್ತಾರಪ್ಪ ಅಂದ್ರೆ 1923 ಡಿಸೆಂಬರ್ 28ರಲ್ಲಿ. ನಳಂದ ವಿಶ್ವವಿದ್ಯಾಲಯ ಯಾವಾಗ ಸ್ಥಾಪನೆ ಆಗ್ಯದಪ್ಪ ಅಂದ್ರೆ ಕ್ರಿಸ್ತ ಶಕ 427ರಂದು. ಸ್ಥಾಪಿಸಿದವ್ರು ಯಾರಪ್ಪ ಅಂದ್ರೆ ಒಂದನೇ ಕುಮಾರಗುಪ್ತ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಏನಾದರೂ ತಪ್ಪಾದಲ್ಲಿ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಮತ್ತು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.